ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಒಬ್ಬನಿಗೆ ಅಂತಲ್ಲ, ಎಲ್ಲರಿಗೂ ತುಂಬ ಖುಷಿ ಆಗಿದೆ. ಸೊ ಪ್ರತಿಯೊಬ್ಬರಿಗೂ ಖುಷಿ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ್ಯಂಡ್ ಮೊದಲನೇ ದಿನ ಹೌಸ್ಫುಲ್ ಆಗಿದೆ. ಸೊ ಎಲ್ಲರಿಗೂ ಚೆನ್ನಾಗಿ ಮುಟ್ಟುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಸೊ ಒಳ್ಳೇದು ಅಷ್ಟೇ.
ಪ್ರೇಕ್ಷಕರ ರಿಯಾಕ್ಷನ್ ಹೇಗಿತ್ತು?
ತುಂಬ ಖುಷಿ ಆಯಿತು ನಮಗೆಲ್ಲ ನೋಡಿ, ಇಷ್ಟು ಪ್ರೀತಿ ಸಪೋರ್ಟ್ ಸಿಗ್ತಿದೆ. ಆ್ಯಂಡ್ ಇದು ಮೊದಲನೇ ದಿನ, ಇನ್ನು ಮುಂದೆ ಹೆಂಗೆ ಹೋಗುತ್ತೆ, ಎಲ್ಲರೂ ಸಪೋರ್ಟ್ ಇರುತ್ತೆ ಅನ್ನೋದು ಅಂತ ನಂಬಿದ್ದೀವಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ನಮಸ್ತೆ ಸರ್.
ನಮಸ್ಕಾರ ಮ್ಯಾಮ್, ಹೇಳಿ.
ನೀವು ಆಕ್ಟ್ ಮಾಡಿದ್ದೀರಾ ಭೀಮಾ ಮೂವಿಲಿ, ಹೇಗೆ ಅನ್ನಿಸ್ತದೆ?
ಖುಷಿ ಅನಿಸ್ತಿದೆ ಮ್ಯಾಮ್.
ಪ್ರೇಕ್ಷಕರ ರಿಯಾಕ್ಷನ್ ಹೆಂಗಿತ್ತು ಮೊದಲನೇ ಶೋದಲ್ಲಿ?
ರಿಯಾಕ್ಷನ್ ಮೊದಲನೇ ಶೋನಲ್ಲಿನೇ ಆಡಿಯನ್ಸ್ ಫುಲ್ಲು ಕಿಚ್ಕೊಂಡು ಫುಲ್ ಖುಷಿ ಆಗ್ಬಿಟ್ಟಿದ್ರು ma'am.
Okay, if you don't mind, ನಿಮ್ಮನ್ನ ನೋಡಿದ್ರೆ ವಿಲನ್ ತರಾನೇ ಕಾಣ್ತೀರಾ. ಸೊ ನಿಮ್ಮ ಡೈಲಾಗ್ಗಳಿಗೆಲ್ಲ ಏನ್ ಹೇಳ್ತಾ ಇದ್ರು ಪ್ರೇಕ್ಷಕರು?
ಪ್ರೇಕ್ಷಕರು ಇನ್ನೂ ಮೂವಿ ನೋಡಿ ಆಡಿಯನ್ಸ್ಗೆ ಇನ್ನೂ ತಲುಪಬೇಕಾಗಿರೋದು ಇದು. ಆ್ಯಕ್ಚುಲಿ ನಾವು ಮಾಡ್ಬೇಕಂತ ನಾವು ಮಾಡಿರೋಲ್ಲ ಮೂವಿ. ಇವಾಗ ಎಷ್ಟೊಂದು ಮನೆಯಲ್ಲಿ ಪೇರೆಂಟ್ಸ್ ಅವ್ರಿಗೆ ಅವ್ರವ್ರ ಮಕ್ಳು ಹೆಂಗೆ ಹೋಗ್ತಾರೆ, ಹಾಳಾಗಿ ಹೋಗ್ತಾರೆ, ಅದು ಗೊತ್ತಾಗಲ್ಲ. ಈ ಮೂವಿ ಬಂದು ನೋಡೋರಿಗೆ ಗೊತ್ತಾಗುತ್ತೆ ಹೆಂಗೆ ಮಕ್ಕಳು ಹೆಂಗೆ ಆಚೆ ಇರ್ತಾರೆ ಏನು ಅಂತ ಈ ಮೂವಿ ನೋಡಿದವ್ರಿಗೆ ಗೊತ್ತಾಗುತ್ತೆ. ಸೊ ಒಂದೇ ಒಂದು ಹೇಳ್ಕೊಳ್ಳೋದೇನಂದರೆ ಅವ್ರವ್ರ ಪೇರೆಂಟ್ಸ್ ಬಂದು ನೋಡಬೇಕಾಗಿರೋದು ಮೂವಿ ಇದು ಅಷ್ಟೇ ಮ್ಯಾಮ್.
Duniya Vijay ಸರ್ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಮ್, ಗೋಲ್ಡ್ ಅಂತ ಮನುಷ್ಯ ಮ್ಯಾಮ್. ನಮಗೆ ಆ್ಯಕ್ಟಿಂಗ್ ಅಂದ್ರೇ ಏನಂತ ಏನು ಗೊತ್ತಿಲ್ಲ ಮ್ಯಾಮ್. ಅವರೇ ನಮ್ಗೊಂದು ಪ್ಲೇಸ್ಮೆಂಟ್ ಕೊಟ್ಟು ನಮ್ಮ ಬಂದೇ ಆ್ಯಕ್ಟಿಂಗು ಹತ್ತು ಟೇಕ್ ಆದರೂ ಪರವಾಗಿಲ್ಲ ಮ್ಯಾಮ್, ಆರಾಮಾಗಿ ಮಾಡಿಸ್ತಾರೆ. ಹತ್ತು ಟೇಕ್ ಆದರೂ ಪರವಾಗಿಲ್ಲ, ಆರಾಮಾಗಿ ಮಾಡು. ನಾವು ಫ್ರೆಷರ್, ನಮಗೇನು ಗೊತ್ತಾಗಿಲ್ಲ ಆ್ಯಕ್ಟಿಂಗ್ ಅಂದರೆ. ಅವ್ರು ಮಾಡಿಸಿ ಕ್ಲೀನಾಗಿ ನಮಗೆ ಒಂದು ಮಿಸ್ಟೇಕ್ ಆದರೂ ಭಯಲ್ಲ, ಮಾಡೋಣಪ್ಪ ಸರ್ ಭಯ ಆಗ್ತಿದೆ ಮಾಡೋಕೆ, ಪರವಾಗಿಲ್ಲ ಮಾಡೋಣ ಮಾಡೋಣ ಅಂತ ಹೇಳಿ ಮಾಡಿಸೋರು. ಒಳ್ಳೆ ಸಪೋರ್ಟ್ ಕೊಡ್ತಾರೆ ಮ್ಯಾಮ್ ನಮ್ಮಂಥ ಮಕ್ಕಳಿಗೆ.
ಓಕೆ, ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ವೀಕ್ಷಕರಿಗೆ ಏನಂತ ಹೇಳೋದಂದರೆ ಎಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲ ಬಂದು ನೋಡಬೇಕು ಮ್ಯಾಮ್. ಯಾಕಂದರೆ ಇವಾಗ ಗಾಂಜಾ ಅನ್ನೋದು, ಡ್ರಗ್ ಅನ್ನೋದು ತುಂಬ, ಅದರಲ್ಲಿಂದ ಎಷ್ಟೊಂದು ಜನ ಜೀವನೇ ಹೋಗ್ಬಿಟ್ಟಿದೆ. ಇದು ಬಂದ್ಬಿಟ್ಟು ರಿಯಾಲಿಟಿ ಸ್ಟೋ ಸ್ಟೋರಿ ಇದು, ಅದ್ರ ಪ್ರಕಾರನೇ ಈ ಮೂವಿ ತೆಗ್ದಿರೋದು.
Thank you sir, thank you so much.
ಒಬ್ಬ ಹುಡುಗ ಮೇಡಮ್ ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ ನಿಂತ್ಕೊಂಡು ಚಪ್ಪಾಳೆ ಹೊಡೆದು ವಿಸಿಲ್ ಹೊಡೆದು ಬಿಡೋದೆ. ಏನ್ ಹೇಳಿ ಅಂತ ವಿಸಿಲ್ ಹೊಡೆದು ಬಿಡೋದೆ.
ಫಿಲಮ್ನ ಬಂದು ಥಿಯೇಟ್ರಿಗೆ ನೋಡಿ, ಕನ್ನಡ ಫಿಲಮ್ನ ಬಂದು ಥಿಯೇಟ್ರಿಗೆ.
ನೋಡಿ.